ಲೋಕಸಭಾ ಚುನಾವಣಾ ಫಲಿತಾಂಶ ಹೊರಬಿದ್ದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬಿಜೆಪಿ ಕಾರ್ಯಕರ್ತನ ಮೇಲೆ ಹಲ್ಲೆ ಆರೋಪ. ಬಿಜೆಪಿಯ ಡಾಕ್ಟರ್ ಸುಧಾಕರ್ ಜಯಗಳಿಸಿದ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿದ್ದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಹಲ್ಲೆ. 24 ವರ್ಷದ ಅರುಣ್ ಕುಮಾರ್ ಮೇಲೆ ಮಾರಣಾಂತಿಕ ಹಲ್ಲೆ. 20 ಜನರ ತಂಡದಿಂದ ಅರುಣ್ ಕುಮಾರ್ ಕಾಲು ಮುರಿದು ಹಲ್ಲೆ. ಹೊಸಕೋಟೆ ತಾಲೂಕಿನ ಹುಳುವನಹಳ್ಳಿ ಗ್ರಾಮದಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಓಬಳಹಳ್ಳಿಯ ಕಾಂಗ್ರೆಸ್ ಕಾರ್ಯಕರ್ತರು ಆದಂತಹ ಕೃಷ್ಣಪ್ಪ, ಸುರೇಂದ್ರ, ರಘುವೀರ್, ಮಂಜುನಾಥ್, ಏಸುಕೃಷ್ಣ, ಕಿಟ್ಟಪ್ಪ, ಮನು, ಮಲ್ಲಿಕಾರ್ಜುನ್ ಸೇರಿ 20 ಜನರ ತಂಡದಿಂದ ಹಲ್ಲೆ ನಡೆದಿರುವಂಥದ್ದು. ಗಾಯಾಳುವಿಗೆ ಎಂವಿಜೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ. ಹೊಸಕೋಟೆಯ ನಂದಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.
ಒಂದು ಆಧಾರ್ ಕಾರ್ಡ್ మనకు కావాల.
ಹಾಂ, ಸರಿ.
ಎಷ್ಟು ಜನ ಸರ್ ಇದ್ದಿದ್ದು ಹೊಡೆದಾಗ? ಎಷ್ಟು ಜನ ಇದ್ರು?
ಒಂದು ಆಧಾರ್ ಕಾರ್ಡ್ మనకు కావాల.
ಎಷ್ಟು ಜನ ಸರ್ ಇದ್ದಿದ್ದು ಹೊಡೆದಾಗ? ಎಷ್ಟು ಜನ ಇದ್ರು?
ಬಿಡು. ಒಂದು ಆಧಾರ್ ಕಾರ್ಡ್ మనకు కావాల.
ಎಷ್ಟು ಜನ ಸರ್ ಇದ್ದಿದ್ದು ಹೊಡೆದಾಗ? ಎಷ್ಟು ಜನ ಇದ್ರು?
इसमें क्या प्रॉब्लम है? ಹಾಂ ಸರ್, ಏನಾಯ್ತು ಹೇಳಿ?
ಅಲ್ಲಿ ಸುಧಾಕರ್ ಗೆದ್ದಿದ್ರು. ಸುಧಾಕರ್ ಗೆದ್ದಿರಂತ ಪಟಾಕಿ ಅಂಟಿಸ್ಬೇಕಂತ ನಾವೆಲ್ಲ ಒಂದು ನಾಲ್ಕೈದು ಜನ ಸೇರಿಕೊಂಡು ಪಟಾಕಿ ಅಂಟಿಸ್ತಾ ಇದ್ರೆ, ಹೋಬ್ಳಳ್ಳಿ ಮುನ್ರಾಜಪ್ಪನ ಮಗ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಕುಡ್ಬಿಟ್ಟು ಬಂದ್ಬಿಟ್ಟು, ಯಾಕೆ ಅಂಟಿಸಿದ್ದು, ನಮಗೆ ಕಾಂಗ್ರೆಸ್ಸವ್ರು ನಾವಿದ್ದೀರಿ, ನೀವು ಯಾಕೆ ಅಂಟಿಸಿದ್ದು ಅಂತೇಳಿ ಗಲಾಟೆ ಮಾಡಿ ಹೋಬ್ಳಳ್ಳಿಯಿಂದ ಎಲ್ಲರೂ 10-15 ಜನ ಎಲ್ಲ ಫೋನ್ ಮಾಡಿ ಎಲ್ಲ ಕರೆಸಿ ಎಲ್ಲರನ್ನು ಕೋಲುಗಳು ಎತ್ಕೊಂಬಂದು ಎಲ್ಲರೂ ನಮ್ಮ ಮಗುನ ಕಾಲು ಮುರಿದೋಗಿದೆ, ಎಲ್ಲರೂ ಹೊಡೆದವ್ರೆ ಸರ್.
ಹ್ಞೂ ಹ್ಞೂ ಯಾರು ನಿಮ್ಮ ಮಗನ ಹೆಸರೇನು?
ಮಗನ ಹೆಸ್ರು ಅರುಣ್ ಕುಮಾರ್ ಅಂತೇಳಿ, ನಮ್ಮ ಅಣ್ಣನ ಮಗ.
ಹ್ಞೂ
ನಾನು ನಮ್ಮ ಅಣ್ಣ ಇದ್ದಿಲ್ಲ, ನಾನು ಅರುಣ್ ಕುಮಾರ್, ಸಂದೀಪ್ ನಾವೆಲ್ಲ ಇದ್ದಿದ್ದು.
ಹ್ಞೂ
ಇನ್ನೊಬ್ಬರು ಮುನಿಯಪ್ಪ ಅಂತೇಳಿ ಇಲ್ಲಿ ಅಂಟಿಸ್ಕೊಡ್ದು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೋಬ್ಳಳ್ಳಿಯಿಂದ ಬಂದು 10-15 ಜನ ಬಂದು ಎಲ್ಲ ಹೊಡೆದು ಮಗುವಿಗೆ ಕಾಲೆಲ್ಲ ಏಟು ಮಾಡಿ.
ಯಾರ್ಯಾರು ಹೊಡೆದಿರೋದು?
ಅವನು ಮುನಿಯಪ್ಪ ಮಗ ಕೃಷ್ಣಪ್ಪ ಅಂತೇಳಿ, ಅವ್ರ ತಮ್ಮನೇ ಒಬ್ಬರು, ಆಮೇಲೆ ಅವಳ ಮನೆಯವರು ಮುನಿಯಪ್ಪನ ಮಗ ಬೇರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.